ಜಿಲಾಟಿನ್ ಮತ್ತು ಡೈನಮೈಟನ್ನು ಕಂಡುಹಿಡಿದವರು ಯಾರು? Lionel Robbins, Adam Smith, Alfred Nobel, Alfred Marshall. ಸರಿಯಾದ ಉತ್ತರ ಆಲ್ಫ್ರೆಡ್ ನೋಬೆಲ್. ಆಲ್ಫ್ರೆಡ್ ನೋಬೆಲ್ ಇವರು ಜಿಲಾಟಿನ್ ಮತ್ತು ಡೈನಮೈಟನ್ನು ಕಂಡುಹಿಡಿದರು ಆಲ್ಫ್ರೆಡ್ ನೋಬೆಲ್. ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಮೊದಲ ಮಹಿಳೆ ಯಾರು? ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ ಎಲಿನೋರ್ ಆಸ್ಟ್ರೋಮ್. ಎಲಿನೋರ್ ಆಸ್ಟ್ರೋಮ್ ಇವರು ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ. ಅರ್ಥಶಾಸ್ತ್ರದಲ್ಲಿ ಮೊದಲು ನೊಬೆಲ್ ಪ್ರಶಸ್ತಿಯನ್ನು ಪಡೆದವರು ಯಾರು? ನೋಡಿ, ಜಾನ್ ಜಾನ್ ಟಿನ್ಬರ್ಜಿನ್ ಅವರು, ರಾಗ್ನರ್ ಫ್ರಿಶ್, ಎ ಬಿ ಇಬ್ರು, ಆಡಮ್ ಸ್ಮಿತ್. ಸರಿಯಾದ ಉತ್ತರ ಜಾನ್ ಟಿನ್ಬರ್ಜಿನ್ ಮತ್ತು ರಾಗ್ನರ್ ಫ್ರಿಶ್ ಇವರಿಬ್ಬರೂ ಸಮೇತ ಅರ್ಥಶಾಸ್ತ್ರದಲ್ಲಿ ಮೊದಲ ಬಾರಿಗೆ ಜಂಟಿಯಾಗಿ ಇವರು ಪ್ರಶಸ್ತಿಯನ್ನು ಪಡೆದುಕೊಂಡರು. ಈ ಕೆಳಗಿನ ಯಾವ ವರ್ಷದಿಂದ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಒಂದರಿಂದ ಸಾವಿರದ ಒಂಬೈನೂರ ಒಂದರಿಂದ ನೊಬೆಲ್ ಪ್ರಶಸ್ತಿಯನ್ನು ಪ್ರತಿ ವರ್ಷ ನೀಡ ನೀಡುತ್ತಿದೆ. ಈ ಕೆಳಗಿನ ಯಾವ ವರ್ಷದಲ್ಲಿ ಅರ್ಥಶಾಸ್ತ್ರ ವಿಭಾಗದಲ್ಲಿ ಮೊದಲ ಬಾರಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ನೊಬೆಲ್ ಪ್ರಶಸ್ತಿಯನ್ನು ಈಗ ಪ್ರಸ್ತುತ ಆರು ವಿಷಯಗಳಿಗೆ ಕೊಡ್ತಾ ಇದ್ದಾರೆ. ಆರು ವಿಷಯಗಳಿಗೆ. ಅದರಲ್ಲಿ ಸಾವಿರದ ಒಂಬೈನೂರ ಒಂದರಲ್ಲಿ ಐದು ವಿಷಯಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ಕೊಡ್ತಾ ಇದ್ದರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಟೋಟಲ್ ಅರ್ಥಶಾಸ್ತ್ರಕ್ಕೆ ಕೊಟ್ಟು ಟೋಟಲ್ ಈಗ ಪ್ರಸ್ತುತ ಆರು ವಿಷಯಗಳಿಗೆ ಕೊಡ್ತಾ ಇದ್ದಾರೆ. ಹಾಗಾದರೆ ನೊಬೆಲ್ ಪ್ರಶಸ್ತಿ ಮೊದಲ ಬಾರಿಗೆ ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಒಂದು, ಆದರೆ ಅರ್ಥಶಾಸ್ತ್ರಕ್ಕೆ ಅದು ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಈ ಕೆಳಗಿನ ಯಾವ ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ಕೊಡಲಾಗುತ್ತದೆ? ನೋಡಿ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಸಾಹಿತ್ಯ, ವೈದ್ಯಕೀಯ, ಶಾಂತಿ, ಅರ್ಥಶಾಸ್ತ್ರ. ಸರಿಯಾದ ಉತ್ತರ ಇವೆಲ್ಲವೂ ಸರಿ. Physics, chemistry, literature, medical, peace ಮತ್ತು ಎಕನಾಮಿಕ್ಸು ಈ ಎಲ್ಲ ವಿಷಯಗಳಿಗೂ ಸಮೇತ ನೊಬೆಲ್ ಪ್ರಶಸ್ತಿಯನ್ನು, ಈ ಆರು ವಿಷಯಗಳಿಗೂ ಸಮೇತ ನೊಬೆಲ್ ಪ್ರಶಸ್ತಿಗಳನ್ನು ಪ್ರತಿ ವರ್ಷ ಕೊಡ್ತಾ ಇದ್ದಾರೆ.
ಈ ಕೆಳಗಿನವುಗಳಲ್ಲಿ ಯಾವುದು ಅತಿ ಹಳೆಯ ಸೆಂಟ್ರಲ್ ಬ್ಯಾಂಕ್ ಆಗಿದೆ? ಅತಿ ಹಳೆಯ central bank, old central Swadeshi National Bank, A D B Asian Development Bank, R B I Reserve Bank of India ಮತ್ತು S B I State Bank of India. ಸರಿಯಾದ ಉತ್ತರ ಸ್ವದೇಶಿ ನ್ಯಾಷನಲ್ ಬ್ಯಾಂಕ್. ಈ ಸ್ವದೇಶಿ ನ್ಯಾಷನಲ್ ಬ್ಯಾಂಕ್ ಜಗತ್ತಿನ ಅತಿ ಹಳೆಯ ಸೆಂಟ್ರಲ್ ಬ್ಯಾಂಕ್. ಅರ್ಥಶಾಸ್ತ್ರ ವಿಷಯದಲ್ಲಿ ನಾವು ನೊಬೆಲ್ ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂತ ಗೊತ್ತಾಯಿತು. ಹಾಗಾದರೆ ಈ ಅರ್ಥಶಾಸ್ತ್ರಕ್ಕೆ ಕೊಡುವಂತಹ ನೊಬೆಲ್ ಪ್ರಶಸ್ತಿಯು ಯಾವ ದೇಶದಲ್ಲಿ ನೀಡಲಾಗುತ್ತದೆ? Russia, New York, Stockholm, Bangkok. ಸರಿಯಾದ ಉತ್ತರ ಸ್ವೀಡನ್ ದೇಶದ ಸ್ಟಾಕ್ಹೋಮ್ನಲ್ಲಿ ನಾವು ಅರ್ಥಶಾಸ್ತ್ರಕ್ಕೆ ಪ್ರತಿ ವರ್ಷ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಬಡತನದ ಅರ್ಥಶಾಸ್ತ್ರಜ್ಞ ಮತ್ತು ಆವರ್ತ ಯೋಜನೆಗಳ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಎಂದು ಯಾರನ್ನು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಗುನ್ನಾರ್ ಮಿರ್ಡಾಲ್. ಗುನ್ನಾರ್ ಮಿರ್ಡಾಲ್ ಅವರನ್ನು ನಾವು ಭಾರತದ ಅರ್ಥಶಾಸ್ತ್ರಜ್ಞ ಮತ್ತು ಆವರ್ತ ಯೋಜನೆಗಳ ಪಿತಾಮಹ ಎಂದು ಕರೆಯುತ್ತೇವೆ. ಯಾರನ್ನು? ಗುನ್ನಾರ್ ಮಿರ್ಡಾಲ್. ಈ ಕೆಳಗಿನ ಯಾವ ವರ್ಷದಲ್ಲಿ ಅಮರ್ತ್ಯ ಸೇನ್ ಅವರಿಗೆ ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಲಭಿಸಿತು? ಭಾರತಕ್ಕೆ ಅರ್ಥಶಾಸ್ತ್ರ ನೊಬೆಲ್ ಪ್ರಶಸ್ತಿಯನ್ನು ತಂದುಕೊಟ್ಟ ಅಮರ್ತ್ಯ ಸೇನ್ ಅವರು ಪ್ರಮುಖರು. ಹಾಗಾದರೆ ಇವರಿಗೆ ಅರ್ಥಶಾಸ್ತ್ರಕ್ಕೆ ನೊಬೆಲ್ ಪ್ರಶಸ್ತಿ ಬಂದ ವರ್ಷ ಯಾವುದು? ನೋಡಿ, ಸಾವಿರದ ಒಂಬೈನೂರ ಒಂದು, ಅರವತ್ತೈದು, ಎಪ್ಪತ್ತೆಂಟು, ಅರವತ್ತೆಂಟು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೆಂಟು. ಸಾವಿರದ ಒಂಬೈನೂರ ತೊಂಬತ್ತೆಂಟು. ಬಾ ಅರ್ಥಶಾ ನೊಬೆಲ್ ಪ್ರಶಸ್ತಿ ಅರ್ಥಶಾಸ್ತ್ರಕ್ಕೆ ಸ್ಟಾರ್ಟ್ ಆಗಿದ್ದೆ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ. ಅಲ್ಲಿಂದ ಅಪ್ ಟು ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಭಾರತಕ್ಕೆ ಬಂದಿರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಮರ್ತ್ಯ ಸೇನ್ ಅವರು ಅರ್ಥಶಾಸ್ತ್ರಕ್ಕೆ ನೊಬೆಲ್ ಪಾರಿತೋಷಕವನ್ನು ತಂದುಕೊಟ್ಟರು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಹಾಗಾದರೆ ನೋ ಸಾವಿರದ ಒಂಬೈನೂರ ತೊಂಬತ್ತೆಂಟರಂದು ಅಮರ್ತ್ಯ ಸೇನ್ ಅವರು ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡರು. ಹಾಗಾದರೆ ಯಾವ ವರ್ಷದಲ್ಲಿ ಇವರು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡರು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ತೊಂಬತ್ತೆಂಟರಲ್ಲಿ ಇವರು ನೊಬೆಲ್ ಪಾರಿತೋಷಕವನ್ನು ಪಡ್ಕೊಳ್ತಾರೆ. ಹಾಗೆ ನೆಕ್ಸ್ಟು ತೊಂಬತ್ತೊಂಬತ್ತರಲ್ಲಿ ಇವರು ತಮ್ಮ ಭಾರತ ರತ್ನವನ್ನು ಸಮೇತ ಮುಡಿಗೇರಿಸಿಕೊಳ್ತಾರೆ. ನೆಕ್ಸ್ಟ್, ರಾಜಾರಾಮ್ ಮೋಹನ್ ರಾಯರು ಹುಟ್ಟು ಹಾಕಿರ್ತಕ್ಕಂಥ ಸಂಪ್ರದಾಯವನ್ನು ಮುಂದುವರೆಸಿದ ಬೆಂಗಾಲಿನ ವಿಚಾರವಾದಿಗಳನ್ನು ಯಾವ ಹೆಸರಿನಿಂದ ಕರೆಯುತ್ತಿದ್ದರು?
ನೋಡಿ, ದರೋಜಿಯನ್ನರು, ಮೋಹನೈಟ್ಸ್, ಕೆಂಪಂಗಿಗಳು, ವಿಚಾರವಾದಿ ಮಾನವೀಯತೆಯುಳ್ಳವರು. ಸರಿಯಾದ ಉತ್ತರ ದರೋಜಿಯನ್ನರು. ರಾಜರಾಮರು ಹುಟ್ಟುಹಾಕಿರ್ತಕ್ಕಂಥ ಆ ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಾರಲ್ಲ, ಆ ವಿ ಅವರ ವಿಚಾರವಾದಗಳನ್ನ ಮುಂದುವರಿಸ್ತಿರ್ತಕ್ಕಂತಹ ಜನಗಳ ಅಥವಾ ಗುಂಪಿಗೆ ಇದು ದರೋಜಿಯನ್ನರು ಅಂತ ಕರೀತಾರೆ. ಏನು? ದರೋಜಿಯನ್ನರು. ಮಹಮ್ಮದ್ ಗಜನಿಯ ಇನ್ನೊಂದು ಹೆಸರೇನು? ಮಹಮ್ಮದ್ ಗಜನಿಯ ಇನ್ನೊಂದು ಹೆಸರೇನು? ನೋಡಿ, ಶಿಯಾಬ್ ಉದ್ದೀನ್, ಸಬಕ್ತಗೀನ್, ಮಹಮ್ಮದ್ ಜಬೂಲಿ, ಅಲಿಪ್ತಗೀನ. ಸರಿಯಾದ ಉತ್ತರ ಮಹಮ್ಮದ್ ಜಬೂಲಿ. ಮಹಮ್ಮದ್ ಗಜನಿಯ ಇನ್ನೊಂದು ಹೆಸರು ಮಹಮ್ಮದ್ ಜಬೂಲಿ. ಕೆಲವೊಂದು ಪ್ರಮುಖ ಪ್ರಶ್ನೆಗಳು ಕೆಲವೊಂದು ಪುಸ್ತಕದಲ್ಲಿ ಇರುವುದಿಲ್ಲ. ಎಲ್ಲ ಪುಸ್ತಕಗಳನ್ನು ಅವಲೋಕಿಸಿ ಈ ಪ್ರಶ್ನೆಗಳನ್ನು ನಾವು ಎತ್ಕೊಂಡಿರ್ತೀವಿ. ಹಾಗಾದರೆ ಈ ಮಹಮ್ಮದ್ ಗಜನಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರು ಮಹಮ್ಮದ್ ಜಬೂಲಿ. ವೈದಿಕ ಕಾಲದಲ್ಲಿ ಸ್ಥಪತಿ ಎಂದರೆ ಏನು? ವೈದಿಕ ಕಾಲದಲ್ಲಿ ಸ್ಥಪತಿ ಎಂದರೆ ಏನು? ಲೆಕ್ಕಿಗ, ಕಂದಾಯ ಮಂತ್ರಿ, ಸೇನಾಧಿಪತಿ, ನ್ಯಾಯಾಧೀಶ. ಸರಿಯಾದ ಉತ್ತರ ನ್ಯಾಯಾಧೀಶ. ನಾವು ನ್ಯಾಯಾಧೀಶರನ್ನು ವೈದಿಕ ಕಾಲದಲ್ಲಿ ಸ್ಥಪತಿ ಎಂದು ಕರೀತಾ ಇದ್ವಿ. ಅರಬ್ ಪ್ರವಾಸಿಗ ಸುಲೇಮಾನ್ ಯಾರ ಒಂದು ಈತನು ಘನವಂತ ದೊರೆ, ಅರಬ್ಬರ ಶತ್ರು ಮತ್ತು ಒಳ್ಳೆಯ ಅಶ್ವದಳವುಳ್ಳವನು ಎಂದು ಹೊಗಳಿದ್ದಾನೆ. ನೋಡಿ, ನಾಗಭಟ್ಟ, ಭೋಜ, ಪೃಥ್ವಿರಾಜ್ ಚೌಹಾಣ್, ಅಮೋಘವರ್ಷ ನೃಪತುಂಗ. ಸರಿಯಾದ ಉತ್ತರ ರಾಷ್ಟ್ರಕೂಟರ ದೊರೆ ಅಮೋಘವರ್ಷ ನೃಪತುಂಗನನ್ನು ಅರಬ್ ಪ್ರವಾಸಿಗ ಸುಲೇಮಾನ್ ಈತ ಘನವಂತ ದೊರೆ, ಅರಬ್ಬರ ಶತ್ರು, ಒಳ್ಳೆಯ ಕುದುರೆಗಳನ್ನು ಉಳ್ಳ ಉಳ್ಳವನು ಎಂದು ಹಾಡಿ ಹೊಗಳಿದ್ದಾನೆ. ಯಾರು? ಸುಲೇಮಾನ್. ಈ ಕೆಳಗಿನ ಯಾರನ್ನು ಕುರಿತು ಗಾಂಧೀಜಿಯವರು ಅವರಿಗಿಂತ ಹೆಚ್ಚಾಗಿ ನನಗೆ ಸೋಲಾಯಿದ್ದು ಎಂದು ಹೇಳಿದರು? ಸರಿಯಾದ ಉತ್ತರ ಪಟ್ಟಾಭಿ ಸೀತಾರಾಮಯ್ಯ. ಪಟ್ಟಾಭಿ ಸೀತಾರಾಮಯ್ಯ ಅವರು ಸ ಪಟ್ಟಾಭಿ ಸೀತಾರಾಮ ಸೀತಾರಾಮಯ್ಯನವರು ಸುಭಾಷ್ ಚಂದ್ರ ಬೋಸ್ರವರ ವಿರುದ್ಧ ಸೋತಾಗ ಗಾಂಧೀಜಿಯವರು ಗಾಂಧೀಜಿಯವರು ಪಟ್ಟಾಭಿ ಸೀತಾರಾಮಯ್ಯನನ್ನು ನಿಲ್ಲಿಸಿದ್ರಿಂದ ಪಟ್ಟಾಭಿ ಸೀತಾರಾಮಯ್ಯವರ ಸೋಲು ಅವರ ಸೋಲಲ್ಲ, ಅದು ನನ್ನ ಸೋಲು ಅಂತ ಗಾಂಧೀಜಿಯವರು ಹೇಳಿದರು. ನೆಕ್ಸ್ಟ್, ಹಸುವಿನ ಹಾಲು ತೆಳು ಹಳದಿ ಬಣ್ಣ ಹೊಂದಲು ಕಾರಣ ಏನು? ನೋಡಿ, riboflavin, beta carotene, fructose, glucose. ಸರಿಯಾದ ಉತ್ತರ ಸರಿಯಾದ ಉತ್ತರ ಬೀಟಾ ಕೆರೋಟಿನ್. ಬೀಟಾ ಕೆರೋಟಿನ್ನಿಂದ ಹಾ ಹಸುವಿರ್ತಕ್ಕಂಥ ಹಾಲು ತೆಳು ಹಳದಿ ಬಣ್ಣವನ್ನು ಹೊಂದುತ್ತದೆ, ಬೀಟಾ ಕೆರೋಟಿನ್. ವಯಸ್ಕ ಪುರುಷನ ಮೆದುಳಿನ ತೂಕ ಎಷ್ಟು? ವಯಸ್ಕ ಪುರುಷನ ಮೆದುಳಿನ ತೂಕ ಎಷ್ಟು? ಸಾವಿರದ ನಾನ್ನೂರು ಗ್ರಾಂ, ಸಾವಿರದ ಇನ್ನೂರು ಗ್ರಾಂ, ಸಾವಿರದ ಐನೂರು ಗ್ರಾಂ, ಸಾವಿರ ಗ್ರಾಂ.
ಸರಿಯಾದ ಉತ್ತರ ಸಾವಿರದ ನಾನ್ನೂರು ಗ್ರಾಂ. ಸಾವಿರದ ನಾನ್ನೂರು ಗ್ರಾಂ ಇದು ವಯಸ್ಕ ಮೆದುಳಿನ ತೂಕ. ಯಾರು? ವಯಸ್ಕ ಪುರುಷನ ಮೆದುಳಿನ ತೂಕ ಸಾವಿರದ ನಾನ್ನೂರು ಗ್ರಾಂ. ಗರ್ಭಿಣಿ ಸ್ತ್ರೀಯರನ್ನು ಪರೀಕ್ಷೆ ಮಾಡಲು ಉಪಯೋಗಿಸುವಂತಹ ಶ್ರವಣಾತೀತ ಶಬ್ದದ ಆವೃತ್ತಿ, ಅದನ್ನು ಫ್ರೀಕ್ವೆನ್ಸಿ ಎಷ್ಟು? ನೋಡಿ, thirty megahertz, sixty megahertz, one twenty megahertz, one fifty megahertz. ಸರಿಯಾದ ಉತ್ತರ ತರ್ಟಿ ಮೆಗಾಹರ್ಟ್ಸ್. ಕೇವಲ ಈ ತರ್ಟಿ ಮೆಗಾಹರ್ಟ್ಸ್ನಲ್ಲಿ ಶ್ರವಣಾತೀತ ಶಬ್ದದ ಆವೃತ್ತಿ ಆ ಫ್ರೀಕ್ವೆನ್ಸಿ ಒಳಗಡೆ ಗರ್ಭಿಣಿ ಸ್ತ್ರೀಯರನ್ನು ಪರೀಕ್ಷೆ ಮಾಡಿಸ್ತಾರೆ. ಒಂದು ಗಾಜಿನ ಲೋಟದಲ್ಲಿ ತೇಲುತ್ತಿರುವ ಮಂಜುಗಡ್ಡೆ ಕರಗಿದಾಗ ನೀರಿನ ಗಾತ್ರ ಏನಾಗುತ್ತದೆ? ಸರಿಯಾಗಿ ಗಮನಿಸಿ ನೋಡಿ, ಹೆಚ್ಚಾಗುತ್ತದೆ, ಕಡಿಮೆಯಾಗುತ್ತದೆ, ಯಾವುದೇ ವ್ಯತ್ಯಾಸ ಆಗುವುದಿಲ್ಲ, ಕಡಿಮೆ ಕಡಿಮೆ ಯಾಕೆ ಹೆಚ್ಚು ಆಗುತ್ತದೆ? ಸರಿಯಾದ ಉತ್ತರ ಯಾವುದೇ ರೀತಿಯಾದ ವ್ಯತ್ಯಾಸವಾಗುವುದಿಲ್ಲ. ಒಂದು ಗಾಜಿನ ಲೋಟದಲ್ಲಿ ತೇಲ್ತಿರತಕ್ಕಂಥ ಆ ಮಂಜುಗಡ್ಡೆ ಕರಗಿದಾಗ ಮಂಜುಗಡ್ಡೆ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರುತ್ತದೆ, ಅದಕ್ಕೋಸ್ಕರ ತೇಲ್ತಾ ಇರುತ್ತೆ. ಆವಾಗ ಏನಾಗುತ್ತೆ, ಆ ಮಂಜುಗಡ್ಡೆ ಕರಗಿ ನೀರಾದ ನಂತರ ಅದರಲ್ಲಿ ಯಾವುದೇ ರೀತಿಯಾದ ವ್ಯತ್ಯಾಸ ಆಗುವುದಿಲ್ಲ. ನೆಕ್ಸ್ಟ್, ವಿಶ್ವದ ಮೊದಲ ಹಸಿರುಮನೆ ಅನಿಲ ಮಾನಿಟರಿಂಗ್ ಉಪಗ್ರಹದ ಹೆಸರೇನು? I C SAT, Jason one, Cartosat, Ibuki. ಸರಿಯಾದ ಉತ್ತರ ಇಬುಕಿ. ವಿಶ್ವದ ಮೊದಲ ಹಸಿರುಮನೆ ಅನಿಲ ಮಾನಿಟರಿಂಗ್ ಉಪಗ್ರಹದ ಹೆಸರು ಇಬುಕಿ. ಇಬುಕಿ. ಯಾವಾಗ ಬೆಳಕಿನ ಕಿರಣಗಳು ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಹಾದು ಹೋಗುತ್ತದೋ ಆಗ ಅದು ಸಾಮಾನ್ಯದಿಂದ ದೂರ ಬಾಗುತ್ತದೆ, ಅದು ಅಪಮೌಲ್ಯಗೊಳ್ಳುತ್ತದೆ, ಅದು ಸಾಮಾನ್ಯದ ಕಡೆಗೆ ಬಾಗುತ್ತದೆ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಅದು ಸಾಮಾನ್ಯದ ಕಡೆಗೆ ಬಾಗುತ್ತದೆ. ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮದವರೆಗೆ, ರೇರ್ ಮೀಡಿಯಮ್ದಿಂದ ರೇರ್ ಮೀಡಿಯಾ ಅಂತ ಕರಿತೀವಿ ನಾವು ಇದನ್ನು. ಈ ರೇರ್ ಮೀಡಿಯಾದಿಂದ ಡೆನ್ಸರ್ ಮೀಡಿಯಾ ಒಳಗೆ ಆ ಯಾವಾಗ ಎಂಟ್ರಿ ಆಗುತ್ತೋ ಬೆಳಕು, ಆವಾಗ ಅದು ಸಾಮಾನ್ಯದ ಕಡೆಗೆ ಬಾಗುತ್ತದೆ. ನೆಕ್ಸ್ಟ್, ವಿಕಿರಣ ಚಿಕಿತ್ಸೆಯಲ್ಲಿ ಕೋಬಾಲ್ಟನ್ನು ಉಪಯೋಗಿಸಿದಾಗ ಅದರಿಂದ ಹೊರಬರುವಂತಹ ಕಿರಣ ಯಾವುದು? ಭಾಳ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಗಾಮಾ ಕಿರಣ, ಬೀಟಾ ಕಿರಣ, ಆಲ್ಫಾ ಕಿರಣ, ಎಕ್ಸ್ ಕಿರಣ. ಸರಿಯಾದ ಉತ್ತರ ಗಾಮಾ ರೇಸ್. ಗಾಮಾ ರೇಸ್. ಈ ಗಾಮಾ ರೇಸ್ಗಳು ಈ ಕೋಬಾಲ್ಟಿಂದ ಹೊರಬರ್ತಕ್ಕಂಥದ್ದು. ಇವು ಹೈಲಿ ಇನ್ಫೆಕ್ಟೆಡ್ ಮತ್ತು ಹೈಲಿ ಡೇಂಜರಸ್ ವಿಕಿರಣಗಳು. ನೆಕ್ಸ್ಟ್, ಈ ಕೆಳಗಿನ ಯಾವ ದಿನವನ್ನು ವಿಶ್ವ ಓಝೋನ್ ದಿನವನ್ನಾಗಿ ಆಚರಿಸಲಾಗುತ್ತದೆ? ವಿಶ್ವ ಓಝೋನ್ ದಿನ.
ಸರಿಯಾದ ಉತ್ತರ, ಪ್ರತಿ ವರ್ಷ ನಾವು ಸೆಪ್ಟೆಂಬರ್ ಹದಿನಾರರನ್ನು ವರ್ಲ್ಡ್ ಓಝೋನ್ ಡೇ ಆಗಿ ಆಚರಿಸ್ತೇವೆ. ಓಝೋನ್ ಓಝೋನ್ನ ಅಣುಸೂತ್ರ ಓ ತ್ರೀ ಅಂತ ಕರಿತೀವಿ. ಮೂರು ಆಕ್ಸಿಜನ್ನಿಂದ ಮಾಡಲ್ಪಟ್ಟಿರ್ತದೆ. ವಿಶ್ವ ಓಝೋನ್ ದಿನ ಅಂದರೆ ಸೆಪ್ಟೆಂಬರ್ ಹದಿನಾರು. ನೆಕ್ಸ್ಟ್, ಸರಿಯಾದ ಕಾಲಾನುಕ್ರಮವಾಗಿ ಬರೆಯಿರಿ ಅಂತ. ಪೂರ್ಣ ಸ್ವರಾಜ್ಯ ಬೇಡಿಕೆ, ಅಸಹಕಾರ ಚಳುವಳಿ ಆರಂಭ, ನಾಗರಿಕ ಅವಿಧೇಯ ಚಳುವಳಿಗೆ ಕರೆ, ಚೌರಿ ಚೌರದಲ್ಲಿ ಸಂಘರ್ಷಣೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಅಂದರೆ ಅಸಹಕಾರ ಚಳುವಳಿ ಪ್ರಾರಂಭವಾದ ನಂತರ, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಸುಮಾರು ಅಸಹಕಾರ ಚಳುವಳಿ, ಸಾವಿರದ ಒಂಬೈನೂರ ಇಪ್ಪತ್ತರ ಆಸುಪಾಸಿನಲ್ಲಿ ಅಸಹಕಾರ ಚಳುವಳಿ ಪ್ರಾರಂಭವಾಗುತ್ತೆ. ಈ ಅಸಹಕಾರ ಚಳುವಳಿ ಸ್ಟಾರ್ಟ್ ಆದ ನಂತರ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಒಂದು ಘಟನೆ ನಡೀತತೆ. ಚೌರಿ ಚೌರದಲ್ಲಿ ಒಂದು ಘಟನೆ ನಡೀತತೆ. ಆ ಘಟನೆಯ ಕಾರಣದಿಂದ ಅಲ್ಲಿ ಪೂರ್ಣ ಘಟನೆ ಕಾರಣದಿಂದ ಆ ಇದನ್ನು ವಾಪಸ್ ತಗೊಳ್ತಾರೆ ಅಸಹಕಾರ ಚಳುವಳಿನ. ಅದಾದ ನಂತರ ಪೂರ್ಣ ಸ್ವರಾಜ್ಯ ಬೇಡಿಕೆಯನ್ನು ಇಡ್ತಾರೆ. ಪೂರ್ಣ ಸ್ವರಾಜ್ಯ ಬೇಡಿಕೆ ಆಪ್ಷನ್ಸ್ ಒನ್, ಪೂರ್ಣ ಸ್ವರಾಜ್ಯ ಬೇಡಿಕೆಯನ್ನು ಇಡ್ತಾರೆ. ಅದಾದ ನಂತರ ನಾಗರಿಕ ಅವಿ ಅವಿನಯ ಸ ಅಂದರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಯಾವಾಗ ದಂಡಿ ಸತ್ಯಾಗ್ರಹ ಅಂತಾರಲ್ಲ, ಅದನ್ನು ಸಿವಿಲ್ ಡಿಸೊಬಿಡಿಯೆಂಟ್ ಮೂಮೆಂಟ್ ಅಂತಲೂ ಕರೀತಾರೆ. ನಾಗರಿಕ ಅವಿಧೇಯ ಚಳುವಳಿಗೆ ಮಹಾತ್ಮ ಗಾಂಧೀಜಿಯವರು ಕರೆ ಕೊಡ್ತಾರೆ. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಡಿ, ಆಪ್ಷನ್ ಡಿ. ಜಿಲ್ ಇ ಜಿಲಾಯಿ ಅಥವಾ ಸುಲ್ತಾನರು ದೇವರ ನೆರಳು ಎಂದು ಪ್ರತಿಪಾದಿಸಿದ ದೆಹಲಿಯ ಸುಲ್ತಾನ ಯಾರು? ಅಂದರೆ ಜಿಲ್ ಜಿ ಜಿಲ್ ಇ ಜಿಲಾಯಿ ಅಂತಾರಲ್ಲ, ಅದನ್ನೇ ಸುಲ್ತಾನರು ಅಂತ ಕರೀತಾರೆ. ಸುಲ್ತಾನರು ದೇವರ ನೆರಳು ಅಂತ ಪ್ರತಿಪಾದಿಸಿದ ದೆಹಲಿ ಸುಲ್ತಾನ ಯಾರು? ಇಲ್ತಮಶ್, ಅಲ್ಲಾವುದ್ದೀನ್ ಖಿಲ್ಜಿ, ಗಿಯಾಸುದ್ದೀನ್ ಬಲ್ಬನ್, ಕುತುಬುದ್ದೀನ್ ಐಬಕ್. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಸರಿಯಾದ ಉತ್ತರವನ್ನು ತಿಳಿಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ಧನ್ಯವಾದಗಳು.
ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.